ಆಕಾಶವಾಣಿ ಹಾಸನ ಕೇಂದ್ರ ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಪಾರಿಜಾತ ಕನ್ನಡ ಕೃತಿಗಳ ಪರಿಚಯ. ಪ್ರಸ್ತುತಿ ಸುಜಾತ ಎಫ್ ತಳವಾರ್.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತಿನ ಪಾರಿಜಾತ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಕನ್ನಡದ ಅಮೂಲ್ಯ ಕೃತಿಗಳನ್ನು ನಿಮಗೆ ಪರಿಚಯಿಸುವುದು, ಹಾಗೆ ಆ ಮೂಲಕ ನಿಮ್ಮ ಓದಿನ ಹರಿವನ್ನು ಹೆಚ್ಚಿಸಬಹುದು ಅನ್ನುವಂತಹ ಆಶಯ. ಬನ್ನಿ ಹಾಗಿದ್ರೆ ಕೃತಿ ಯಂತ್ರಗಳನ್ನ ಕಳಚೋಣ ಬನ್ನಿ. ಲೇಖಕರು ಪ್ರಸನ್ನ, ಒಂಟಿದನಿ ಪ್ರಕಾಶನ, ಕವಿಕಾವ್ಯ ಟ್ರಸ್ಟ್, ಹೊನ್ನೇಸರ, ಹೆಗ್ಗೋಡು. ಮನುಷ್ಯ ಬುದ್ಧಿವಂತ. ಹಣದ ಬಲ, ತಂತ್ರಜ್ಞಾನದ ಬಲ ಹಾಗೂ ಸಂಘಟನೆಯ ಬಲ ಅವನಿಗೆ ಇದೆ. ಹಾಗಾಗಿ ಆತ ಒಮ್ಮೊಮ್ಮೆ ಈ ಮಾಲಿನ್ಯವನ್ನೆಲ್ಲವನ್ನ ಹಿಮ್ಮೆಟ್ಟಿಸಬಹುದು. ಆರ್ಥಿಕ ಹಿಂಜರಿತ ಇದ್ರೂ ಕೂಡ ಅದನ್ನು ಸರಿಪಡಿಸಬಹುದು, ಅಥವಾ ಹವಾಮಾನ ವೈಪರೀತ್ಯವನ್ನ ತಹಬಂದಿಗೂ ತರಬಹುದು. ಆದರೆ ಇದೇ ಅಸ್ತ್ರವನ್ನ ಬಳಸಿಕೊಂಡು ಅನೈತಿಕತೆಯ ವಿಷವನ್ನ ಅವನು ಸರಿ ಮಾಡಲಾರ. ಈ ಅನೈತಿಕತೆ ಅನ್ನುವಂತಹ ವಿಷ ಇದೆಯಲ್ಲ, ಅದಕ್ಕೆ ಜಾಣತನದಲ್ಲಾಗಲಿ ಅಥವಾ ಹಣಬಲದಿಂದಾಗಲಿ ಪರಿಹಾರವೇ ಇಲ್ಲ ಅಂತ ಲೇಖಕರು ಹೇಳ್ತಾರೆ. ಅವರು ಸೂಚಿಸೋದು ಏನಪ್ಪ ಅಂತಂದರೆ, ಈ ಯಂತ್ರಬಲ ಇದೆಯಲ್ಲ, ಇದನ್ನು ಕಳಚಿದ್ರೆ ಮಾತ್ರ ಅನೈತಿಕ ವಿಷ ಇದೆಯಲ್ಲ ಅದಕ್ಕೆ ಪರಿಹಾರ ಸಿಗಬಹುದು ಅಂತ ಹೇಳ್ತಾರೆ. ಈ ಸ್ವಯಂಚಾಲಿತ ಯಂತ್ರಗಳು ಯಾವತ್ತು ಹುಟ್ಟಿದುವೋ ಅವತ್ತೇ ಯಂತ್ರ ನಾಗರಿಕತೆ ಕೂಡ ಹುಟ್ಟಿತು. ಕೇವಲ ಎರಡು ಶತಮಾನಗಳ ಮುಂಚೆ ಅದು ಹುಟ್ಟಿಕೊಂಡದ್ದು. ಆದರೆ ಅದು ಹುಟ್ಟಿದ ತಕ್ಷಣ ನಮ್ಮ ಅರಿವಿಗೆ ಬಂದಿರಲಿಲ್ಲ. ಯಂತ್ರ ನಾಗರಿಕತೆಯ ಪರಿಣಾಮ, ಸ್ವರೂಪ ಅರಿವಾಗಲಿಕ್ಕೆ ನಮಗೆ ಸಾಕಷ್ಟು ಸಮಯ ಹಿಡಿತು. ಯಂತ್ರಗಳು ತಯಾರಿಸಿದ ಸರಕುಗಳು ಇವೆಲ್ಲ, ಅವು ಹೊರಗೆ ಬಿದ್ದಂತೆ ರೈತ ನಿರ್ಗತಿಕನಾಗಿ ಪಟ್ಟಣಗಳಿಗೆ ಗುಳೆ ಹೋದಂತೆ, ಗ್ರಾಮೀಣ ಬಡವರು ಕಾರ್ಖಾನೆಗಳಲ್ಲಿ ಕಾರ್ಮಿಕರಾಗಿ ಕೆಲಸಕ್ಕೆ ಸೇರತೊಡಗಿದಂತೆ, ಮಾರುಕಟ್ಟೆ ಕೂಡ ಪುನರ್ರೂಪಿತವಾದಂತೆ, ಕಾಡುಗಳು ಮರೆಯಾದಂತೆ, ನಗರಗಳು ಬೆಳೆದಂತೆ ಯಂತ್ರ ನಾಗರಿಕತೆ ನಮ್ಮ ಜೀವನ ಶೈಲಿಯ ಮೇಲೆ ಪರಿಣಾಮ ಬೀರಿತು.
ಈ ಸ್ವಯಂಚಾಲಿತ ಯಂತ್ರಗಳು ಹುಟ್ಟಿದಾಗ್ಲೇ ಬಂಡವಾಳಶಾಹಿ ವ್ಯವಸ್ಥೆ ಕೂಡ ಹುಟ್ಟಿತು. ಇವೆರಡೂ ಪರಸ್ಪರ ಒಂದನ್ನೊಂದು ಪೋಷಿಸಿಕೊಂಡು ಬಂದವು. ಯಂತ್ರಗಳಿಗೆ ಕಾರ್ಖಾನೆಗಳೆಂಬ ನೆಲೆ ಬೇಕಿತ್ತು, ಉಗಿಯ ಶಕ್ತಿ ಬೇಕಿತ್ತು, ಉಗಿ ತಯಾರಿಸಲಿಕ್ಕೆ ಕಲ್ಲಿದ್ದಲು ಗಣಿಗಳು ಬೇಕಿದ್ವು, ಆ ಗಣಿಗಳಲ್ಲಿ ಕೆಲಸ ಮಾಡಲಿಕ್ಕೆ ಕೂಲಿಗಳು ಬೇಕಿದ್ರು. ಎಲ್ಲಕ್ಕಿಂತ ಮಿಗಿಲಾಗಿ ಬಂಡವಾಳ ಬೇಕಿತ್ತು. ಬಂಡವಾಳಶಾಹಿ ವ್ಯವಸ್ಥೆಯು ಈ ಎಲ್ಲದನ್ನ ಒದಗಿಸ್ತು. ಎಲ್ಲವನ್ನ ಒದಗಿಸಿ ಯಂತ್ರಗಳನ್ನು ಬೆಳೆಸಿ ತಾನೂ ಕೂಡ ಬೆಳೀತು. ಈಗ ನಮಗೆ ಯಂತ್ರ ನಾಗರಿಕತೆಯ ಭಯಾನಕತೆ ಗೋಚರವಾಗ್ತಾ ಇದೆ. ಕರಗಲಾರದ, ಕೊಳೆಯಲಾರದ ಹಾಗೂ ಮರುಬಳಕೆ ಮಾಡಲಾಗದಂತಹ ತಿಪ್ಪೆ ಅದು. ಪ್ರಾಣಿ ಪಕ್ಷಿಗಳು ಹಾಕಿದ ಕಸ ಆಗಿದ್ರೆ ಕೊಳೆತು ಗೊಬ್ಬರ ಆಗ್ತಿತ್ತಲ್ವಾ? ಆದರೆ ಯಂತ್ರಗಳು ಹಾಕಿದ ಕಸವಾಗಿದ್ರಿಂದ ಯಂತ್ರಗಳಷ್ಟೇ ನಿರ್ಜೀವವಾಗಿ ಹಾಗೂ ವಿಷಪೂರಿತವಾಗಿ ಅವು ನಮ್ಮನ್ನ ಆಳ್ತಾ ಇವೆ ಮತ್ತೆ ಆವರಿಸ್ತಾ ಇವೆ. ತಿಪ್ಪೆ ಇದೆಯಲ್ಲ, ಇದು ಭೌತಿಕವಾದ ತಿಪ್ಪೆ ಮಾತ್ರವಲ್ಲ, ನೈತಿಕವಾದ ತಿಪ್ಪೆಯೂ ಕೂಡ. ನಮ್ಮ ಪರಿಸರ, ಸಂಸ್ಕೃತಿ, ಧರ್ಮ, ರಾಜಕಾರಣ, ಆರೋಗ್ಯ, ಆರ್ಥಿಕತೆ, ಕುಟುಂಬ ವ್ಯವಸ್ಥೆ ಅಷ್ಟೇ ಏಕೆ ನಮ್ಮ ಆತ್ಮವನ್ನು ಕೂಡ ಯಂತ್ರಗಳು ಕಲುಷಿತಗೊಳಿಸ್ತಾ ಇವೆ ಅನ್ನೋದನ್ನ ಲೇಖಕರು ಈ ಕೃತಿಯಲ್ಲಿ ತಿಳಿಸಿದ್ದಾರೆ. ಈ ಯಂತ್ರಗಳನ್ನ ಕಳಚಬೇಕು ಅಂದಾಗ ನಮಗೆ ಥಟ್ಟಂತ ನೆನಪಾಗುವವರು ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರನ್ನ ನೆನೆಸ್ಕೊಳ್ಳದೆ ಇವತ್ತು ಇದಕ್ಕೆಲ್ಲ ಪರಿಹಾರವೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಮನುಷ್ಯ ಯಂತ್ರಗಳ ಅಡಿಯಾಳಾಗುತ್ತಿದ್ದಾನೆ ಅಂತ ಒಂದು ನೂರು ವರ್ಷದ ಹಿಂದೆ ಎಚ್ಚರಿಕೆ ನೀಡಿದ್ದವರು ಮಹಾತ್ಮ ಗಾಂಧೀಜಿಯವರು. ಮಹಾನ್ ಲೇಖಕ ಟಾಲ್ಸ್ಟಾಯ್ ಕೂಡ ಐಷಾರಾಮಿ ಜೀವನ ಹಾಗೂ ಯಂತ್ರ ನಾಗರಿಕತೆಯ ವಿರುದ್ಧ ಎಚ್ಚರಿಕೆಯನ್ನ ನೀಡಿದರು. ಗಾಂಧೀಜಿಯವರನ್ನ ಇಲ್ಲಿ ನೆನೆಯಲಿಕ್ಕೆ ಮತ್ತೊಂದು ಕಾರಣ ಇದೆ. ಗಾಂಧೀಜಿಯವರು ಪ್ರತಿಪಾದನೆ ಮಾಡ್ತಾ ಇದ್ದಂತಹ ಸತ್ಯಾಗ್ರಹದ ತಂತ್ರ ಯಂತ್ರಗಳನ್ನ ಕಳಚುವ ಆಂದೋಲನಕ್ಕೆ ಸೂಕ್ತವಾದ ಮಾರ್ಗವನ್ನ ಕೊಟ್ಟಿದೆ. ಸತ್ಯಾಗ್ರಹದ ಮೂಲ ಆಶಯವೇ ನಾವು ಬದಲಾಗುವುದು ಹಾಗೂ ನಮ್ಮ ಬದಲಾವಣೆಯ ಮಾದರಿಯನ್ನ ಮುಂದಿಟ್ಟುಕೊಂಡು ಇತರರಿಗೆ ಬದಲಾಗುವಂತೆ ಆಗ್ರಹಿಸುವುದು. ಗಾಂಧೀಜಿಯವರನ್ನ ನಾವು ನೆನೆಯಬೇಕಾದದ್ದು ಸತ್ಯಾಗ್ರಹವೆಂಬ ಅಹಿಂಸಾತ್ಮಕವಾದ ಅಸ್ತ್ರವನ್ನ ಅವರು ನಮಗೆ ನೀಡಿದರು ಅನ್ನುವಂತಹ ಒಂದು ಮಹತ್ವದ ಕಾರಣಕ್ಕಾಗಿ. ಈ ಯಂತ್ರಗಳನ್ನ ಕಳಚುವ ಚಳುವಳಿ ಅಂದ್ರೆ ಏನ್ ಗೊತ್ತಾ? ಈ ಯಂತ್ರಗಳ ಅವಲಂಬನೆಯನ್ನ ಕಡಿಮೆ ಮಾಡಿಕೊಳ್ಳುವ ನೈತಿಕ ಚಳುವಳಿ ಕೂಡ ಇದು ಹೌದು ಅಂತ ಲೇಖಕರು ಹೇಳ್ತಾರೆ. ಅತ್ತ ಪಾರಂಪರಿಕ ಉತ್ಪಾದನಾ ಪದ್ಧತಿಗಳೇನಿತ್ತಲ್ವಾ, ಅವನ್ನು ಕೂಡ ಗಟ್ಟಿಗೊಳಿಸ್ತಾ ಆರ್ಥಿಕ ಹಾಗೂ ಸಾಮಾಜಿಕ ಚಳುವಳಿಯನ್ನು ಕೂಡ ಇದರಿಂದ ಹುಟ್ಟಾಕಬಹುದು ಅನ್ನುವಂಥದ್ದು ಲೇಖಕರ ಆಶಯ.
ಇಷ್ಟೇ ಅಲ್ಲದೆ ಅವರು ಈ ಕೃತಿಯಲ್ಲಿ ದುಡ್ಡಿನ ದಾರಿದ್ರ್ಯದ ಬಗ್ಗೆ, ಸಾಮಾಜಿಕ ವರಮಾನ ಹೇಗೆ ಬರುತ್ತೆ, ಉಪಯುಕ್ತತೆಯ ಮೌಲ್ಯ ಅಂದ್ರೇನು, ಪರಂಪರೆ ಅಂದ್ರೇನು, ಗ್ರಾಮ ಸ್ವರಾಜ್ಯ ಅಂದ್ರೇನು, ಸಾಂಸ್ಕೃತಿಕ ಉದ್ದಿಮೆಗಳು ಹೇಗೆ ಬೆಳಿಬೇಕು, ಗಾಂಧೀಜಿಯವರ ವಿಚಾರಗಳು ಹೇಗೆ ಕೈಮಗ್ಗ ಪರಂಪರೆಯನ್ನು ಮುಂದುವರಿಸಲಿಕ್ಕೆ ಹೇಗೆ ಅನುಕೂಲಕರವಾಗ್ತವೆ, ಕೃಷಿಗೆ ಹೇಗೆ ಪೂರಕವಾಗಿ ಕೈಮಗ್ಗ ಕೆಲಸ ಮಾಡುತ್ತೆ, ಗ್ರಾಮೀಣಾಭಿವೃದ್ಧಿಯನ್ನು ಮಾಡುವಂತಹ ಕೆಲಸ ನಿಮ್ಮದೂ ಕೂಡ ಹೌದು ಅನ್ನುವಂತಹ ಅನೇಕ ವಿಷಯಗಳನ್ನು ಈ ಕೃತಿಯಲ್ಲಿ ಹೇಳಿದ್ದಾರೆ. ಹಾಗೆ ಲೇಖಕರು ಈ ಕೃತಿಯ ಕೊನೆಗೆ ಹೇಳ್ತಾರೆ, ಮನುಷ್ಯ ಮನುಷ್ಯನಾಗಲಿಕ್ಕೆ ಇನ್ನೂ ಎಷ್ಟು ಹಾದಿ ಸವಿಸಬೇಕು? ಮನುಷ್ಯ ಇತರೆಲ್ಲ ಪ್ರಾಣಿಗಳಿಗಿಂತ ಹೆಚ್ಚು ಬುದ್ಧಿವಂತ, ಹೆಚ್ಚು ಶಕ್ತಿಶಾಲಿ ನಿಜ. ಶಕ್ತಿ ಹಾಗೂ ಬುದ್ಧಿವಂತಿಕೆಗಳ ಪ್ರದರ್ಶನ ಮಾತ್ರವೇ ಮನುಷ್ಯತ್ವನ, ಅಥವಾ ಮತ್ತೇನಾದರೂ ವಿಶೇಷ ಗುಣಗಳು ಅವನಲ್ಲಿ ಇವೆಯಾ? ಮನುಷ್ಯ, ಮನುಷ್ಯತ್ವ, ಮಾನವತಾವಾದ ಎಂಬ ಪದಗಳು ಅವನ ಗುಣವಿಶೇಷಣಗಳೇ ತಾನೆ. ಏನಿದು ಹಾಗಿದ್ರೆ ಮಾನವತಾವಾದ ಅಂದ್ರೆ ಪ್ರಶ್ನಿಸ್ತಾ ಉತ್ತರವನ್ನು ಕೂಡ ಈ ಕೃತಿಯಲ್ಲಿ ಕೊಡ್ತಾರೆ. ಕೃತಿಯ ಶೀರ್ಷಿಕೆ ಯಂತ್ರಗಳನ್ನು ಕಳಚೋಣ ಬನ್ನಿ. ಲೇಖಕರು ಪ್ರಸನ್ನ, ಪ್ರಕಾಶಕರು ಒಂಟಿದನಿ ಪ್ರಕಾಶನ, ಕವಿಕಾವ್ಯ ಟ್ರಸ್ಟ್, ಹೆಗ್ಗೋಡು. ಸ್ನೇಹಿತರೆ, ಕಾರ್ಯಕ್ರಮ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನಮ್ಮ ಜೊತೆಗೆ ಹಂಚಿಕೋಬಹುದು. ನಮ್ಮ ವಿಳಾಸ: ನಿಲಯದ ನಿರ್ದೇಶಕರು, ಆಕಾಶವಾಣಿ, ಸಾಲಗಾಮೆ ರಸ್ತೆ, ಹಾಸನ. ಮತ್ತೆ ಮತ್ತೊಂದು ಕೃತಿಯ ಪರಿಚಯದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ಇದುವರೆಗೆ ಪಾರಿಜಾತ ಕನ್ನಡ ಕೃತಿಗಳ ಪರಿಚಯಾತ್ಮಕ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಸುಜಾತ ಎಫ್ ತಳವಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಮೂಡಿಬಂತು.